ಎಲ್ಲರಿಗೂ ನಮಸ್ತೆ, ಭಾನುವಾರದ ಶುಭೋದಯಗಳು. ಈ ದಿನ ನಾನು ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸನ್ನು ತೋರಿಸ್ತಾ ಇದ್ದೀನಿ. ಈಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಸೊ ಹಾಗೆ ಬೇಯಿಸಿರ್ತಕ್ಕಂತಹ ಬದನೆಕಾಯಿ ನೋಡಿ ಹೇಗಿದೆ ಅಂತ ನೋಡಿ, ಮುಟ್ಟಿದರೆ ಹೀಗೆ ಹೋಳಾಗಬೇಕು. ಹಾಗೆ ಬೇಯಿಸಿರುವಂತಹ ಟೊಮೊಟೊ. ಸೊ ನೋಡಿ, ಅದ್ರ ಮೇಲಿನ ಸಿಪ್ಪೆ ತೆಗೆದು ಹೀಗಿಟ್ಟಿದ್ದೀನಿ. ಸೊ ಇದ್ರ ಜೊತೆಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಬೇಯಿಸಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಹಾಗೆ ಚಿಕ್ಕದಾಗಿ ಹಚ್ಚಿರ್ತಕ್ಕಂಥ ಈರುಳ್ಳಿ, ಇಷ್ಟು ಕೂಡ ಬೇಕಾಗುತ್ತೆ ಗೊಜ್ಜು ಮಾಡಲಿಕ್ಕೆ. ಇಲ್ಲಿ ಅಮ್ಮ ಏನು ಮಾಡಿದ್ದಾರೆ, ರಾಗಿ ರೊಟ್ಟಿಗೆ ಕಲಸಿಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಸೊ ನಾವೀಗ ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡೋಣ. ಸೊ ಈಗ ಏನು ಮಾಡೋಣ ಅಂತ ಹೇಳಿದರೆ, ಬೇಯಿಸಿರುವಂಥ ಹಸಿಮೆಣ್ಸಿನ್ಕಾಯಿನ ಒಂದೊಂದೇ ಹೀಗೆ ಕಿವುಚ್ತಾ ಬರಬೇಕು. ನೋಡಿ ಕಾಣಿಸ್ತಿದೆ. ಹಸಿಮೆಣ್ಸಿನ್ಕಾಯಿ ನಂತರ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೋಬೇಕು. ಎಲ್ಲನೂ ಕೂಡ ಸೇರಿ ಮಿಕ್ಸ್ ಮಾಡಬೇಕು. ನಂತರ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲನೂ ಕೂಡ ಈ ಥರ ಚೆನ್ನಾಗಿ ಮಿಕ್ಸಪ್ ಮಾಡಬೇಕು. ತದನಂತರದಲ್ಲಿ ಬೇಯಿಸಿರ್ತಕ್ಕಂಥ ಬದನೆಕಾಯಿನ ಒಂದೊಂದೇ ತೊಗೊಂಡು ಹೀಗೆ ಏನು ಮೊದಲೇ ಕಲಸಿಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಈ ಬದನೆಕಾಯಿನ ಕಿವುಚ್ತಾ ಹೋಗಬೇಕು. ಅಂದರೆ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸಪ್ ಮಾಡಬೇಕು. ನೋಡಿ ಕಾಣಿಸ್ತಾ ಇದೆ ನಿಮಗೆ. ಹೀಗೆ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತದನಂತರದಲ್ಲಿ ಬೇಯಿಸಿ ಸಿಪ್ಪೆ ತೆಗೆದಿರ್ತಕ್ಕಂಥ ಟೊಮೊಟೊವನ್ನು ಒಂದೊಂದೇ ತೊಗೊಂಡು ಏನು ಮಾಡಬೇಕು, ಆ ಬೇಯಿಸಿರ್ತಕ್ಕಂತಹ ಆಲೂಗೆಡ್ಡೆ, ಹಸಿಮೆಣ್ಸಿನ್ಕಾಯಿ ಏನು ಕಿವುಚಿದೀವಲ್ಲ ಅದಕ್ಕೆ ಸೇರಿಸಿ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸಪ್ ಕೊಡಬೇಕು. ತದನಂತರದಲ್ಲಿ ಚೆನ್ನಾಗಿ ಹಚ್ಕೊಂಡಿರ್ತಕ್ಕಂತಹ, ಸಣ್ಣದಾಗಿ ಹಚ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈಗ ಕೊನೆಗೆ ಉಪ್ಪನ್ನು ಆ್ಯಡ್ ಮಾಡಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಗೊಜ್ಜು ರೆಡಿಯಾಗಿದೆ. ಇದಾದ ನಂತರ ಈಗ ಕಲಸಿಟ್ಟಿರ್ತಕ್ಕಂಥ ರಾಗಿ ರೊಟ್ಟಿಯನ್ನು ಈ ಥರ ಉಂಡೆಗಳನ್ನಾಗಿ ಮಾಡಿಕೊಂಡು ನೋಡಿ ಹೀಗೆ ಮಣೆ ಮೇಲೆ ತಟ್ತಾ ಹೋಗಬೇಕು. ಇದನ್ನ ಕೆಲವರು ಪ್ರೆಸ್ ಕೂಡ ಮಾಡ್ತಾರೆ, ಆದರೆ ಅಮ್ಮ ಇವತ್ತು ರೊಟ್ಟಿನ ತಟ್ಟಿದ್ದಾರೆ. ಹೀಗೆ ನೋಡಿ ರೌಂಡಾಗಿ ಬಂದಿದೆ. ಅದನ್ನು ಕಾದಿರ್ತಕ್ಕಂತಹ ಹಂಚಿನ ಮೇಲೆ ಏನು ಮಾಡಬೇಕು, ಹೀಗೆ ಹಾಕಬೇಕು. ಇದಕ್ಕಿಂತ ಮುಂಚೆ ಹಂಚನ್ನು ಚೆನ್ನಾಗಿ ಕಾಯಿಸಿರಬೇಕು. ನೋಡಿ ಈಗ ರೊಟ್ಟಿ ಎದ್ದಿದೆ. ಹೇಗೆ ಗೊತ್ತಾಗುತ್ತೆ ಅಂದರೆ ಒಂದು ಚಮಚ ತೊಗೊಂಡು ಅದನ್ನು ಮೇಲೆ ಎತ್ತಿ ನೋಡಿದ್ರೆ ಏನಾಗುತ್ತೆ ಅಂತೇಳಿ ಕೆಳಗಡೆ ಪಾರ್ಟು ಚೆನ್ನಾಗಿ ಬೆಂದಿರುತ್ತೆ. ಈಗ ಮೇಲೆ ನೀರನ್ನು ಹಚ್ಚಿ ನಂತರದಲ್ಲಿ ತಿರುವು ಹಾಕಬೇಕು. ಈಗ ರೊಟ್ಟಿ ರೆಡಿ ಆಗ್ತಾಯಿದೆ.
ರೊಟ್ಟಿ ಈಗಾಗಲೇ ನೋಡಿ ಚೆನ್ನಾಗಿ ಬೆಂದಿದೆ. ಹೀಗೆ ಸುತ್ತನೂ ಕೂಡ ಬೇಯಿಸ್ಕೋಬೇಕು. ನೋಡಿ ಹೇಗಿದೆ, ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ಮೂತಾಗಿ ಬಂದಿದೆ ಅಂತ. ತುಂಬ ಗಡ್ಸು ಕೂಡ ಇಲ್ಲ. ಈಗ ರಾಗಿ ರೊಟ್ಟಿ ರೆಡಿಯಾಗಿದೆ. ಈಗ ರಾಗಿ ರೊಟ್ಟಿ ಜೊತೆಗೆ ಗೊಜ್ಜು, ರಾಗಿ ರೊಟ್ಟಿ, ಮೊಸರು ತಿನ್ನಲಿಕ್ಕೆ ರೆಡಿ ಇದೆ. ಭಾನುವಾರ ದಿನ ಎಲ್ಲ ತಿಂಡಿಗಳನ್ನು ತಿಂದು ಬೇಜಾರಾಗಿದ್ದರೆ ಒಂದು ಸಾರಿ ಇದನ್ನು ಟ್ರೈ ಮಾಡಿ ನೋಡಿ, ನಾನು ಹೇಗೆ ಮಾಡಿದ್ದೀನೋ ಹಾಗೆ. ನೋಡಿ, ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ಗೊಜ್ಜು, ರಾಗಿ ರೊಟ್ಟಿ ಹಾಗೆ ಮೊಸರನ್ನ ಎತ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ಇದ್ರ ಮುಂದೆ ಸ್ವರ್ಗನೂ ಕೂಡ ಬೇಡ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಮಧ್ಯಾಹ್ನ ಏನು ಮಾಡಿದ್ವಿ ಅಂತ ಹೇಳಿದರೆ, ಇವತ್ತು ಭಾನುವಾರ, ಸೊ ಹಬ್ಬದ ಕೆಲಸ ಇರೋದ್ರಿಂದ ಏನಾಗಿದೆ ಅಂತ ಹೇಳಿದರೆ ಹೋಟೆಲಿಂದ ಸ್ವಲ್ಪ ಆರ್ಡರ್ ಮಾಡಿದ್ವಿ. ಸೊ ಏನೂ ಇಲ್ಲ, ಎಗ್ ರೈಸ್ ಮತ್ತು ಕಬಾಬನ್ನು ನೋಡ್ತಾ ಇದ್ದರೆ ಅದನ್ನು ಕೂಡ ನಾವು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂದ್ವಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ. ಸೊ ಎಲ್ಲ ದಿನವೂ ನಾವು ಆರ್ಡ್ರ್ ಮಾಡ್ಕೊಳ್ಳಲ್ಲ. ಸೊ ಇವತ್ತೊಂದಿನ, ಸೊ ಸಿಗೋದೇ ಒಂದಿನ ಭಾನುವಾರ. ಸೊ ಮಧ್ಯಾಹ್ನ ತುಂಬಾ ಟಯರ್ಡ್ ಆಗಿತ್ತು ಅಂತ ಹೋಟೆಲಿಂದ ಪಾರ್ಸೆಲ್ ತೊಗೊಂಡು ಬಂದಿದ್ವಿ. ಬೆಳಗ್ಗೆ ಆ್ಯಸ್ ಯೂಶ್ವಲು ರಾಗಿ ರೊಟ್ಟಿ ಗೊಜ್ಜೆ ಇದೆ, ಮಧ್ಯಾಹ್ನ ಈ ಊಟ ಇತ್ತು. ಸೊ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ರತಿನಿತ್ಯ ನಾನು ಹಾಕುವಂಥ ವೀಡಿಯೋಗೆ ಕಮೆಂಟ್ಸನ್ನು ಕೊಡಿ. ಇನ್ನು ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಅನ್ನೋದನ್ನು ದಯವಿಟ್ಟು ತಿಳಿಸಿ. Thank you, ಧನ್ಯವಾದಗಳು.